ಶ್ರೀ ಗುರುಭ್ಯೋ ನಮಃ. ಕನ್ನಡ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಾಕ್ಟರ್ ಗುರು ಚನ್ನಬಸಪ್ಪನವರೇ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತಹ ಡಾಕ್ಟರ್ ಮಹೇಶ್ ಜೋಶಿ ಅವರೇ, ಇಲ್ಲಿ ನೆರೆದಿರುವಂತಹ ವೇದಿಕೆ ಮೇಲಿರುವ ಹಿರಿಯ ಸಾಹಿತಿಗಳೇ ಹಾಗೂ ಹಿರಿಯ ಪತ್ರಕರ್ತರು ಹಾಗೂ ಶ್ರೋತೃಗಳೇ, ಏನಪ್ಪಾ ಇಲ್ಲಿ ನಮ್ಮ ವಿಷಯ ಅಂತಂದ್ರೆ, ಇದರ ಹಿಂದೆ ಶಶಿಧರ್ ಅವರು ಜಾಗತಿಕ ನೆಲೆಗಳಲ್ಲಿ ಕನ್ನಡ ಕಲಿಕೆಯ ಸ್ಥಿತಿಗತಿ ಮಾತಾಡಿ ಅಂತ ಹೇಳಿದಾಗ he gave you ನಿಮಗೆ ಕಂಪ್ಲೀಟ್ ಮೇಲ್ನೋಟ ಕೊಟ್ಟಿದ್ದಾರೆ, ಗ್ಲೋಬಲಿ ಏನೇನ್ ನಡೀತಾ ಇದೆ ಅಂತ. ಸೊ ನಾನು ಯುರೋಪ್ನ ವಿಷಯವಾಗಿ ಯುರೋಪ್ನಲ್ಲಿ ಹೇಗೆ ನಡೀತಾ ಇದೆ, ಅದರಲ್ಲೂ ವಿಶೇಷವಾಗಿ ನಾನು ಜರ್ಮನಿಯಿಂದ ಬಂದಿರೋದು, ಅಲ್ಲಿ ನಡೀತಿರುವಂತಹ ನಮ್ಮ ಕನ್ನಡ ಶಾಲೆ ಜರ್ಮನಿ, ಇದು ಒಂದು ಇನಿಷಿಯೇಟಿವ್. ಇದು ಮಕ್ಕಳಿಗೆ ನಾವು ಅಲ್ಲಿರುವಂತಹ ಕನ್ನಡ ಮಕ್ಕಳಿಗೆ ಮಾಡ್ತಿರುವಂತಹ ಕನ್ನಡ ಶಾಲೆ. ಸೊ ಪಿಪಿಟಿ ಇಲ್ಲೆಲ್ಲ ನೋಡ್ತಾ ಇದ್ದೀರಾ. ಏನಪ್ಪಾ ಇದು ಕನ್ನಡ ಶಾಲೆ ಬಗ್ಗೆ ಮಾತಾಡ್ತಿದ್ದಾರೆ, ಏನೋ ಒಂದ್ ಎಂಟತ್ತು ಮಕ್ಕಳನ್ನ ಇಟ್ಕೊಂಡು ನೀವು, ನೆಕ್ಸ್ಟ್ ಸ್ಲೈಡ್, ಎಂಟತ್ತು ಮಕ್ಳನ್ನ ಇಟ್ಕೊಂಡು ಆನ್ಲೈನ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ರು. ಇಲ್ಲ, ನಮ್ಮ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ನೀವು ನೋಡ್ತಿರೋ ಮೇಲ್ನೋಟದಲ್ಲಿ ನಮ್ದು ಏಕೈಕ ಕಾರ್ಯಕ್ರಮ ಕನ್ನಡ ಕಲಿಕೆ ಕಾರ್ಯಕ್ರಮ ಯುರೋಪ್ನಲ್ಲಿ ಆನ್ಲೈನ್ ಮತ್ತೆ ಪ್ರಸ್ತುತ ಶಾಲೆ. ಮ್ಯೂನಿಕ್ ಎನ್ನುವ ಒಂದು ನಗರದಲ್ಲಿ ಮತ್ತೆ ಎರ್ಲಾಂಗನ್ ನಗರದಲ್ಲಿ ಪ್ರಸ್ತುತ ಶಾಲೆ. ಜರ್ಮನಿಯಾದ್ಯಂತ ಯಾವ ಯಾವ ಕನ್ನಡ ಕುಟುಂಬಗಳು ಬೇರೆ ಬೇರೆ ಊರುಗಳಲ್ಲಿದ್ದಾರೆ, ಅವರಿಗೆಲ್ಲ ಕನ್ನಡ ಕಲಿಬೇಕು, ಆ ಪೇರೆಂಟ್ಸ್ಗೆ ಕನ್ನಡ ಕಲಿಸ್ಬೇಕು ಅಂತ ಪೋಷಕರಿಗೆ ಆಸೆ ಆದ್ರೆ ಅವರಿಗೂ ಕೂಡ ಅವಕಾಶ ಕೊಡುವಂತಹ ಸಾಧ್ಯತೆ ಕೊಡೋಕೋಸ್ಕರ ಆನ್ಲೈನ್ ಶಾಲೆ. ಸೊ ಮೊದಲು ಜರ್ಮನಿಯಾದ್ಯಂತ ಶುರು ಮಾಡಿ ಇವತ್ತಿಗೆ ನಮ್ಮೊಂದಿಗೆ ನೆದರ್ಲ್ಯಾಂಡ್ಸ್ ಇಂದನೂ ಮಕ್ಕಳು ನೋಂದಾಯಿಸಿದ್ದಾರೆ, ಆಸ್ಟ್ರಿಯಾ ದೇಶದಿಂದನೂ ನೋಂದಾಯಿಸಿದ್ದಾರೆ, ಈಗ ಸ್ವಿಟ್ಜರ್ಲ್ಯಾಂಡ್ ಇಂದನೂ ಇದ್ದಾರೆ. ಇಲ್ಲಿ ನಾವು ಶಿಕ್ಷಕರಾಗಿ ವೀಕ್ ಡೇಸ್ ಅಲ್ಲಿ ನಾವು I T ಮತ್ತೆ ಬೇರೆ ಬೇರೆ ಪ್ರೊಫೆಷನಲ್ಸ್ ಆದ್ರೂ ವೀಕೆಂಡ್ ಅಲ್ಲಿ ನಾವು ವಾಲಂಟಿಯರ್ಸ್ ಆಗಿ ಶಾಲೆನ ನಡೆಸ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಿರೋ ಹಾಗೆ ಇದರ ಜೊತೆ ಆಡಳಿತ ತಂಡದವರು ಇದ್ದಾರೆ. ತೊಂಬತ್ತುಗಿಂತ ಹೆಚ್ಚು ವಿದ್ಯಾರ್ಥಿಗಳು ಇವಾಗ ನಮ್ ಜೊತೆ ಇದ್ದಾರೆ. ಇವಾಗ ನಾವು ಪ್ರಸ್ತುತವಾಗಿ ಮೂರನೇ ಶೈಕ್ಷಣಿಕ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಹಾಗಾದ್ರೆ ಏನಪ್ಪಾ ಇದು ಹೇಗ್ ನಡೆದು ಬಂತು ಅಂತ ಕ್ವಿಕ್ ಆಗಿ ಹೇಳ್ಬೇಕು ಅಂತಂದ್ರೆ, ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅವತ್ತಿನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ನಾಗಾಭರಣ ಅವರನ್ನು ಕೇಳ್ಕೊಂಡಾಗ ಅವರು ಕೂಡ್ಲೆ ನಮ್ಮ ನಲಿಕಲಿ ರವೀಂದ್ರ ಅವರು ಇಲ್ಲಿ ಇದ್ದಾರೆ, ಕೊಪ್ಪದವರು, ಅವರ ಮೂಲಕ ಒಂದು ಕಾರ್ಯಾಗಾರ ಮಾಡಿಸಿ ನಾವು ಈ ಶಾಲೆನ ಆರಂಭಿಸಿದ್ವಿ. ಏನ್ ಹೇಳ್ಕೊಡ್ತೀವಿ ಅಂತ ಅಂದ್ರೆ, ಇಲ್ಲಿ ಕರ್ನಾಟಕ ಸರ್ಕಾರದ ಅರವತ್ತೈದು ಸಾವಿರ ಶಾಲೆಗಳಲ್ಲಿ ಏನು ನೀವು ನಲಿಕಲಿ ಮಾದರಿ ಅಂತ ಹೇಳ್ಕೊಡ್ತಿದ್ದೀರಾ, ಅದನ್ನೇ ನಾವು ಜರ್ಮನಿಯಲ್ಲಿ ನಮ್ಮ ಮಕ್ಕಳಿಗೂ ಇದೇ ನಲಿಕಲಿನ ಹೇಳ್ಕೊಡ್ತಾ ಇದ್ದೀವಿ. ನಮ್ಮ ಮಕ್ಕಳು ನಿಮ್ಮ ಮಕ್ಕಳಂಗೆ ಕಲೀಲಿ ಅಂತ ಹೇಳಿ. ಇದರ ಜೊತೆ ಕಾರ್ಯಾಗಾರದ ನಂತರ ಶಾಲೆಯ ಉದ್ಘಾಟನೆ, ಆಮೇಲೆ ಪ್ರತಿ ವರ್ಷನೂ ಸೆಪ್ಟೆಂಬರ್ ಇಂದ ಜುಲೈ ತನಕ ನಮ್ಮ ಶಾಲೆ ನಡೆಯುತ್ತೆ. ನಾನು ಹೇಳ್ದಾಗೆ ಇವತ್ತಿಗೆ ಮೂರು ಶೈಕ್ಷಣಿಕ ವರ್ಷಗಳು, ಮೂರನೇದು ನಡೀತಾ ಇದೆ. Next slide.
ಏನಪ್ಪಾ ನಮ್ಮಲ್ಲಿ ಅಂತಂದ್ರೆ ಕೇವಲ ಕನ್ನಡ ಭಾಷೆ, ವರ್ಣಮಾಲೆ ಇದಕ್ಕೆ ಮಾತ್ರ ನಾವು ಸೀಮಿತವಾಗಲ್ದೇನೆ ನಮ್ಮ ಮಕ್ಕಳು ಶಾಲೆ ಮುಗಿಸಿ ನಾಲ್ಕು ವರ್ಷ ಏನ್ ಪ್ರಾಥಮಿಕ ಹಂತ ನಾವಿವಾಗ ಪ್ಲಾನ್ ಮಾಡಿದೀವಿ, ಅದನ್ನ ಮುಗಿಸ್ಕೊಂಡು ಮುಂದೆ ಹೋದಾಗ ಅವರು ಒಂದು ಸಮಗ್ರವಾದ ಒಂದು ಕಂಪ್ಲೀಟ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ನಡೀಲಿ ಮಕ್ಕಳಲ್ಲಿ. ಅವರಿಗೆ ನಮ್ಮ ಭಾಷೆ ಹೇಳ್ಕೊಡೋದ್ರ ಮೂಲಕ ನಮ್ಮ ಸಂಸ್ಕೃತಿ, ಕರ್ನಾಟಕದ ಸಂಸ್ಕೃತಿ, ಆಚಾರ ವಿಚಾರ ಎಲ್ಲವನ್ನೂ ಹೇಳ್ಕೊಟ್ಟು ಇವುಗಳನ್ನ ಸಮಗ್ರವಾಗಿ ಅವರಿಗೆ ಒಂದು ಟ್ರೈನಿಂಗ್ ತರಬೇತಿ ಕೊಟ್ಟು ಕಳ್ಸೋಣ ಅನ್ನೋ ಆಸೆ. ಹೀಗಾಗಿ ನಮ್ಮ ಸಲಹಾ ಮಂಡಳಿ ಅಂತ ಮಾಡಿದ್ದೀವಿ. ಇದಕ್ಕೆ ನಮ್ಮ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಮಠ ಅವರ ನಿರ್ಭಯಾನಂದ ಸ್ವಾಮೀಜಿಗಳು ಹಾಗೂ ನಾಗಾಭರಣ ಅವರು ನಮ್ಮ ಸಲಹಾ ಮಂಡಳಿನಲ್ಲಿ ಇದ್ದಾರೆ. Next slide. ಏನು ಇದು ನಲಿಕಲಿ, ಏನ್ ಹೇಳ್ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ನೆರೆದಿರುವಂತಹ ನಮ್ಮ ಎನ್ ಆರ್ I ಫಾರಂನ ಸ್ನೇಹಿತರಿಗೆ ಹೇಳ್ಬೇಕು ಅಂತಂದ್ರೆ, ಇದು ಸ್ವಪ್ರೇರಿತ, ಸ್ವಚಾಲಿತ, ಸುಲಲಿತವಾಗಿ ಏನು ಮಾಂಟೆಸರಿ ಲೆವೆಲ್ ಅಲ್ಲಿ ಇಲ್ಲೆಲ್ಲ ಹೇಳ್ತಾರೆ, ಅದೇ ರೀತಿ ನಲಿಕಲಿ ಕೂಡ ಆ ಆ ಮಗು ಅದರ ಅದರ ಶಕ್ತಿಯ ಪ್ರಕಾರ, ಅದರ ಒಂದು ಯುಕ್ತಿ ಶಕ್ತಿಯ ಪ್ರಕಾರ ಮುನ್ನುಗ್ಗಿ ಹೋಗುವಂತಹ ಕಲಿಕಾ ಕಾರ್ಯಕ್ರಮ. ಬಹಳ ಸುಲಭವಾಗಿ ನಮ್ಮ ಜರ್ಮನಿಯಲ್ಲಿ ಹುಟ್ಟಿರುವಂತಹ ಮಕ್ಕಳು ಇದನ್ನ ಕಲ್ತ್ಕೋತಾ ಇದ್ದಾರೆ. Next slide. ಇವತ್ತಿಗೆ ನಮ್ಮೊಂದಿಗೆ ಮೂರು ರೀತಿಯ ಮಕ್ಕಳಿದ್ದಾರೆ. ಮೂರನೇ ಶೈಕ್ಷಣಿಕ ವರ್ಷದಲ್ಲಿ ಬಿಗಿನರ್ಸ್ ಅಂತ ಹೇಳಿ ಏನ್ ಹೇಳ್ತೀವಿ, ವರ್ಣಮಾಲೆ ಕಲ್ತ್ಕೋತಿದ್ದಾರೆ. ಅದನ್ನ ಮತ್ತೆ ಪದ ಮತ್ತೆ ವಾಕ್ಯ ರಚನೆ ಮಾಡ್ತಿರುವಂತಹ ಇಂಟರ್ಮೀಡಿಯೇಟ್, ಮತ್ತೆ ಇವತ್ತಿನ ಕಾಗುಣಿತ ಹಾಗೂ ಒತ್ತಕ್ಷರ ಕಲಿತಿರುವಂತಹ ಅಡ್ವಾನ್ಸ್ಡ್ ಮಕ್ಕಳು, ಈ ಮೂರ್ ಜನ ಇದ್ದಾರೆ. ನಮ್ಮ ಶಾಲೆ ವೀಕೆಂಡ್ ನಡೆಯುತ್ತೆ ಶನಿವಾರದಂಗೆ, ನಾ ಹೇಳ್ದಂಗೆ ಪ್ರಸ್ತುತ ಶಾಲೆ ಮತ್ತೆ ಆನ್ಲೈನ್ ಎರಡು ತಾಸುಗಳ ಶಾಲೆ. ಈ ಎರಡು ತಾಸಿನಲ್ಲಿ ಪಾಠ, ಆಟ, ಕರಕುಶಲತೆ ಎಲ್ಲ ಹೇಳ್ಕೊಡ್ತೀವಿ. ಇದ್ರ ಜೊತೆ ಶುರು ಮಾಡ್ತಾ ಪ್ರಾರ್ಥನೆ ಮತ್ತೆ ರಾಷ್ಟ್ರಗೀತೆಯೊಂದಿಗೆ ಶುರು ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಪಿಕ್ಚರ್ಸ್ ಗಳಲ್ಲಿ ಹೇಗೆ ನಮ್ಮ ಮಕ್ಕಳು, ನಾವು ಇಲ್ಲಿ ತರನೇ ಸ್ಲೇಟು ಬಳಪ ಇಟ್ಕೊಂಡೇನೆ ಪೆನ್ಸಿಲ್ ಕೊಟ್ಕೊಂಡು ಕಾಪಿ ರೈಟಿಂಗ್ ಕೊಟ್ಕೊಂಡು ಹೇಳ್ಕೊಡ್ತಾ ಇದ್ದೀವಿ. ಮುಂದಿನ ಸ್ಲೈಡ್. ಸೊ ಏನಪ್ಪಾ ಈಗ ಮುಂದಿನ ಹಾದಿ, ನೆಕ್ಸ್ಟ್ ಕೆಲವೇ ನಿಮಿಷಗಳಲ್ಲಿ ಮುಗಿಸ್ತೀನಿ. ನಮ್ಗೆ ಈ ಪ್ರಾಥಮಿಕ ಹಂತದ ಜೊತೆ ಶಿಶುವಿಹಾರದ ಲೆವೆಲ್ ಅಲ್ಲಿ ಆ ಒಂದು ಮಕ್ಕಳಿಗೂ ಕೂಡ ಶುರು ಮಾಡಿಸ್ಬೇಕು ಅನ್ನೋ ಒಂದು ಆಸೆ ಇದೆ. ಇದರ ಜೊತೆ ಶಾಲಾ ಮಕ್ಕಳು, ಇದು ಬಹಳ ಮುಖ್ಯವಾಗಿ ವೇದಿಕೆ ಮೇಲಿರೋ ಗಣ್ಯರು ಕೇಳಿಸ್ಕೋಬೇಕು ಅಂತ ಹೇಳ್ತೀನಿ. ಏನು ಅಂದ್ರೆ, ಜರ್ಮನಿಯಲ್ಲಿ ನಮ್ಮ ಮಕ್ಕಳು ಬೇರೆ ಇನ್ನೊಂದು ಭಾಷೆ ಕಲಿಬೇಕಾದ್ರೆ, ಪೋರ್ಚುಗೀಸ್ ಇರ್ಬೋದು, ರಷ್ಯನ್ ಇರ್ಬೋದು, ಫ್ರೆಂಚ್ ಇರ್ಬೋದು, ಇವೆಲ್ಲ ಕಲಿಬೇಕಾದ್ರೆ ಆ ಮಗುವಿನ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಶಾಲೆಯಲ್ಲಿ ಬರೀತಾರೆ, ಈ ಮಗುವು ಪೋರ್ಚುಗೀಸ್ ಕಲಿತಾ ಇದೆ ಆಸ್ ಎ ಮದರ್ ಟಂಗ್, ಅದರ ಮಾತೃಭಾಷೆಯಾಗಿ ಅಂತ. ಸೊ ನಮ್ಮ ಮುಂದಿನ ಹೆಜ್ಜೆ ಏನ್ ಆಸೆಯಪ್ಪ ಅಂದ್ರೆ, ನಾವು ಜರ್ಮನಿ ಸರ್ಕಾರದವರಿಗೆ ಮಾತನಾಡಿ ನಮ್ಮ ಕನ್ನಡ ಮಕ್ಕಳು ಈ ಭಾಷೆ ಕಲ್ತಾಗ ನಮ್ಮ ಕನ್ನಡ ಮಕ್ಕಳು ಜರ್ಮನಿ ಶಾಲೆಯಲ್ಲಿ ಕಲಿಬೇಕಾದ್ರೆ ಅವರ ಮಾರ್ಕ್ಸ್ ಕಾರ್ಡಲ್ಲೂ ಕೂಡ ಇವರ ಮಾತೃಭಾಷೆ ಕನ್ನಡ ಕಲಿತಿದ್ದಾರೆ ಅಂತ ಮೆನ್ಷನ್ ಆಗ್ಲಿ ಅನ್ನೋದು ನಮ್ಮ ಒಂದು ಆಸೆ. ಇದರ ಜೊತೆ ಕರ್ನಾಟಕ ಸರ್ಕಾರಕ್ಕೆ ನಾನು ಇಲ್ಲೊಂದು ವಿನಂತಿ ಮಾಡ್ಕೋತೀನಿ, ನಮ್ಮ ಮಕ್ಕಳು ನಮ್ಮ ಶಾಲೆಯಲ್ಲಿ ಏನ್ ಕಲಿತಿದ್ದಾರೆ ಅದಕ್ಕೆ ಮನ್ನಣೆ ಕೊಡಿ. ಅಲ್ಲಿ ಕಲ್ತು ಮೂರು ನಾಲ್ಕು ವರ್ಷ ಇಲ್ಲಿಗೆ ಬಂದಾಗ ಅವರಿಗೊಂದು ಅಕ್ರೆಡಿಷನ್ ಕೊಡಿ. ನಮ್ಮ ಶಾಲೆಯಲ್ಲಿ ನಮ್ಗೆ ಯಾವ ದುಡ್ಡು ಏನು ಸವಲತ್ತು ಬೇಡ, ನಮ್ಗೆ ಜಸ್ಟ್ ಚಪ್ಪಾಳೆನೂ ಬೇಡ, ಆದ್ರೆ ನಾವೇನ್ ಕೆಲಸ ಮಾಡ್ತಾ ಇದೀವಿ, ಮಕ್ಳು ಏನ್ ಕಲ್ತ್ಕೋತಿದ್ದಾರೆ, ಅವ್ರು ಬಂದಾಗ ಅವರಿಗೆ ಒಂದು ಸರಿಯಾದ ವ್ಯಾಲ್ಯೂ ಇರಬೇಕು, so that they are absorbed easily ಅಂತ ಹೇಳಿ. ಆಮೇಲೆ ಇನ್ನೊಂದು ಮುಖ್ಯವಾದ ಕೊನೆಯ ಅಂಶ ಏನಂತಂದ್ರೆ, ಇವತ್ತು ಐದು ಆರು ಏಳನೇ ಕ್ಲಾಸ್ನ ನಂತರ ಜರ್ಮನಿಗೆ ಕರ್ನಾಟಕದಿಂದ ಮಕ್ಕಳು ಬಂದಾಗ ಅಪ್ಪ ಅಮ್ಮನ ಜೊತೆ ಅವ್ರಿಗಾಗ್ಲೇ ಎರಡನೇ ಫಾರಿನ್ ಲ್ಯಾಂಗ್ವೇಜ್, ಮೂರನೇ ಫಾರಿನ್ ಲ್ಯಾಂಗ್ವೇಜ್ ಇನ್ಕ್ಲೂಡ್ ಆಗ್ಬಿಟ್ಟಿರತ್ತೆ. ನಾವೇನ್ ಮಾಡ್ತೀವಿ, ಅಲ್ಲಿ ಜರ್ಮನಿ ಮಾತೃಭಾಷೆ ಇಂಗ್ಲಿಷ್, ಜರ್ಮನ್ ಮೀಡಿಯಂ, ಅದಲ್ಲದೆ ಫ್ರೆಂಚ್, ಇಂಗ್ಲಿಷ್ ನೀವು ತಗೋಬಹುದು. ಸುಮಾರು ಮಕ್ಕಳಿಗೆ ಇಂಡಿಯಾದಿಂದ ಬರ್ತಿರೋರ್ಗೆ Hindi as a third language ಒಂದು ಆಪ್ಷನ್ ಇದೆ. ಸೊ ನಮ್ದು ಒಂದು ಆಸೆ ಏನಪ್ಪಾ ಅಂದ್ರೆ, ನಮ್ಮ ಮಕ್ಕಳು ಚೆನ್ನಾಗಿ ಓದಿದ್ಮೇಲೆ ಯಾವುದೋ ಒಂದು ಹಂತದಲ್ಲಿ ಜರ್ಮನಿ ಶಾಲೆಯಲ್ಲೇನೆ ಓದ್ಬೇಕಾದ್ರೆ ಹೈಸ್ಕೂಲ್ ಲೆವೆಲ್ಗೆ ಕನ್ನಡನೂ ಕೂಡ ಒಂದು ಮೂರನೇ ಭಾಷೆಯಾಗಿ ಕಲ್ತ್ಕೋಬಹುದಾ ಅಂತ ಒಂದು ಅಕ್ರೆಡಿಷನ್ ಕೊಡಿಸ್ಬೋದಾ ಅಂತ ಒಂದು ಯೋಚನೆ ಇದೆ. ಅದು ನಮ್ಮ ಮುಖ್ಯ ಧ್ಯೇಯ in Germany. Next slide please. ಕೊನೆಗೆ ಇದು ನಮ್ಮ ಶಾಲೆಯ ತಂಡ. ನಾವ್ ಯಾರು ಅಲ್ಲ, ಡ್ಯೂರಿಂಗ್ the week ನಾವು ಪ್ರೊಫೆಷನಲಿ ಆಕ್ಯುಪೈಡ್ ಕೆಲಸ ಮಾಡ್ಕೊಂಡಿರೋರು. ವೀಕೆಂಡ್ ಅಲ್ಲಿ ಎಲ್ಲರೂ ಶಾಲೆಗಾಗಿ ವಾಲಂಟಿಯರ್ಸ್ ಆಗಿ ನಿಮ್ಮ ನಿಮ್ಮ ಟೀಚರ್ಸ್ಗಳ ತರನೇ ಬ್ಯಾಗ್ ಹೊತ್ಕೊಂಡು ಓಡೋಡ್ ಬಂದು ಮಕ್ಳಿಗೆ ಪಾಠ ಮಾಡೋ ಟೀಚರ್ಸ್ಗಳು. Next slide. Okay, ಕೊನೆಯದಾಗಿ ಏನಪ್ಪಾ ನಮ್ಮ ವಿಶೇಷತೆ, ಇಲ್ಲಿ ನಿಂತ್ಕೊಂಡು ನಿಮ್ ಮುಂದೆ ಏನ್ ನಾನು ಪ್ರಸ್ತುತ ಪಡಿಸ್ತಿದ್ದೀನಿ ಅಂದ್ರೆ, ಇಡೀ ಯುರೋಪಿನಲ್ಲಿ ನಮ್ಮದು ಆನ್ಲೈನ್ ಮತ್ತೆ ಪ್ರಸ್ತುತ ಶಾಲೆ ಎರಡನ್ನೂ ಅವಕಾಶ ಮಾಡಿಕೊಡ್ತಿರುವಂತ ಒಂದು ಕಾರ್ಯಕ್ರಮ. ಜೊತೆಗೆ ನಮ್ಮ ಮಕ್ಕಳಿಗೆ ಕೇವಲ ಭಾಷೆ ಒಂದೇ ಅಲ್ಲ, ವರ್ಣಮಾಲೆ ಒಂದೇ ಅಲ್ಲ, ಕಲೆ, ಸಂಸ್ಕೃತಿ ಎಲ್ಲದನ್ನು ನಾವು ಹೇಳ್ಕೊಡ್ತಾ ಇದ್ದೀವಿ. ಹಾಡು, ಅಭಿನಯ, ಕನ್ನ ನಾಟಕ, ಡ್ಯಾನ್ಸ್ ಎಲ್ಲದನ್ನು. ಜೊತೆಗೆ ಮಕ್ಕಳ ಸಮಗ್ರ ಬೆಳವಣಿಗೆಗೆ ಒಂದು ಅವಕಾಶ. ಆಮೇಲೆ ಹೊಸದಾಗಿ ಬಂದಿರುವಂತಹ ನಮ್ಮ ಕನ್ನಡ ಕುಟುಂಬಗಳಿಗೆ it's an anchoring point, ಅದು ಒಂದು ರೆಫರೆನ್ಸ್ ಪಾಯಿಂಟ್ ಆಗಿರುತ್ತೆ. ವಾರ ವಾರ ಬಂದ್ ಮಗುನ್ ಬಿಟ್ಟಾಗ, ಓ ಜರ್ಮನಿ ಲೈಫ್ ಸ್ಟೈಲ್ ಏನಪ್ಪಾ, ಏನ್ ಮಾಡ್ಬೇಕು, ಎಲ್ ಮಾಡ್ಬೇಕು, ಹೇಗೆ ಅಂತ. ಸೊ ನಮ್ಮ ಶಾಲೆ ಬರೀ ಶಾಲೆ ಒಂದೇ ಅಲ್ಲ, ಪೋಷಕರಿಗೂ ಕೂಡ ತುಂಬಾನೇ ಅನುಕೂಲವಾಗಿ ಮಾಡಿಕೊ ಅನುಕೂಲ ಮಾಡಿಕೊಡುವಂತಹ ಒಂದು ಸಾಧನ. ಕೊನೆಗೆ ನಮಗೆ ಬೇರೆ ಬೇರೆ ವಿಷಯವಾಗಿ ಆ ನಮ್ಮ ಟೀಚರ್ಸ್ ಏನ್ ವಾಲಂಟಿಯರ್ಸ್ ಸೇರ್ಕೊಂಡಿದೀವಿ, ಇದಕ್ಕೆ ನಾವು ವರ್ಷಕ್ಕೆ ಒಂದರಿಂದ ಎರಡು ಸಲ ಕಾರ್ಯಾಗಾರ ಮಾಡಿಸ್ತೀವಿ. ಇಲ್ಲಿ ಯಾರು ನಲಿಕಲಿ ಪಠ್ಯಕ್ರಮದಲ್ಲಿ ನುರಿತ ಟೀಚರ್ಸ್ ಇದ್ದಾರೆ, ನೋಡಲ್ ಇದಿದ್ದಾರೆ, ಅವ್ರ ಹತ್ರ ನಾವು ಕಾರ್ಯಾಗಾರ ಮಾಡಿಸ್ಕೋತೀವಿ. ನಮ್ಮ ಮೊದಲನೇ ಕಾರ್ಯಾಗಾರ ನಲಿಕಲಿ ರವೀಂದ್ರ ಅವರು ಮಾಡಿದ್ದು, ಇಲ್ಲಿ ಕೂತಿದ್ದಾರೆ ಸಭೆಯ ಮಧ್ಯೆ ಅವರಿಗೆ. ಸೊ ಇದನ್ನ ಇನ್ನೊಂದು ಎಲ್ಲರೂ ಕೇಳಿಸ್ಕೋಬೇಕು. ಒಂದು ಹೆಮ್ಮೆಯ ವಿಷಯ ಏನಂದ್ರೆ, ನಾವು ಉಚಿತ ಉಚಿತ ಅಂತ ಏನು ನಮ್ಮ ಶಶಿಧರ್ ಅವರು ಎಲ್ಲ ಹೇಳ್ತಿದ್ರು, ನಾವು ಉಚಿತವಾಗಿ ಪಾಠ ಮಾಡ್ತಿಲ್ಲ. ಇದು ನಾವು ವಿದ್ಯೆ ವಿದ್ಯೆ ಒಂದು ದಾನ, ಮಕ್ಕಳು ಪುಷ್ಕಟ ಕಲಿಬಾರ್ದು. ಆದ್ರೆ we charge fees, ತಿಂಗಳಿಗೆ ಹತ್ತು ಯೂರೋ ಮಾಡ್ತೀವಿ. ಯಾಕೆ ಅಂದ್ರೆ ನಮ್ಮ ಶಾಲೆ ಸೆಲ್ಫ್ ರಿಲಯಂಟ್ ಮಾಡೆಲ್, ಆ ಬರುವ ಶುಲ್ಕದಿಂದನೇ ಶಾಲೆ ರನ್ ಆಗತ್ತೆ. ನಾವ್ ಯಾರು ಟೀಚರ್ಸ್ ದುಡ್ಡು ತಗೋತಾ ಇಲ್ಲ, ಆದ್ರೆ ನಾವು ಕಟ್ಟಡಕ್ಕೆ ಬಾಡಿಗೆ ಕಟ್ಟಬೇಕು, ಟೀಚರ್ ಮೆಟೀರಿಯಲ್ಸ್ಗೋಸ್ಕರ ಬರೋ ಫೀಸಲ್ಲಿ ದುಡ್ಡಲ್ಲಿ ನಡೆಸ್ತೀವಿ. ಆದ್ರೆ ಈ ಸಲ ಮುಖ್ಯವಾಗಿ ಮೊಟ್ಟ ಮೊದಲ ಬಾರಿಗೆ ನಮಗ್ ಬಂದಿರೋ ದುಡ್ಡಲ್ಲಿ ಎರಡು ಶೈಕ್ಷಣಿಕ ವರ್ಷದಲ್ಲಿ ಉಳಿದಿರೋದ್ರಲ್ಲಿ ಮೊದಲನೇ ಸಲ ಇವಾಗ ನಾವು ಒಂದು ಶಾಲೆಯನ್ನ ಆಯ್ಕೆ ಮಾಡಿ ಕರ್ನಾಟಕದ ಒಂದು ಸರ್ಕಾರಿ ಶಾಲೆಗೆ ದುಡ್ಡು ಕೊಡಬೇಕು ಅಂತ ನಾವು ಮನಸ್ಸು ಮಾಡಿದ್ದೀವಿ. ಅದು ಯಾವ ಶಾಲೆ ಅಂದ್ರೆ ಕೊಪ್ಪದಲ್ಲಿ ಅಲ್ಲಿ ನೆರೆದಿರುವಂತಹ ನಲಿಕಲಿ ರವೀಂದ್ರ ಎದ್ದೇಳ್ಬೇಕು ಅವರು. ಅವರ ಶಾಲೆಗೆ ನಾವು ನಾಲ್ಕು ಕ್ಲಾಸ್ ರೂಮ್ ಆಗುವಂತಹ ಗ್ರೀನ್ ಬೋರ್ಡ್ ಬೇಕು ಮೇಡಮ್, ನಮ್ಗೆ ಸರ್ಕಾರ ಬ್ಲಾಕ್ ಬೋರ್ಡ್ ಕೊಡುತ್ತೆ, ಅದಷ್ಟು ಚೆನ್ನಾಗಿಲ್ಲ, ನಮ್ಗೆ ಗ್ರೀನ್ ಬೋರ್ಡ್ ಕೊಡಿ ಅಂದ್ರು. ಹಾಗಾಗಿ ಅದೊಂದು ಹೆಮ್ಮೆಯ ವಿಷಯ ನಮ್ಮ ಶಾಲೆಯ ವತಿಯಿಂದ. ಇಷ್ಟೇ ಹೇಳಿ ಎಲ್ಲರ ಆಶೀರ್ವಾದ ಕೇಳ್ಕೊತೀನಿ, ನಮ್ಮ ಶಾಲೆ ಚೆನ್ನಾಗಿ ನಡೀಲಿ ಅಂತ ಆಶೀರ್ವಾದ ಮಾಡಿ ಹೀಗೆ ಮುಂದುವರಿಸ್ತೀನಿ. ನಮ್ಮ ಮಾತು ಮುಗಿಯೋಸಕ್ಕೆ ಮುಂಚೆ ಅಲ್ಲೇ ಹುಟ್ಟಿ ಬೆಳೆದಿರುವಂತಹ ಒಂದು ಕನ್ನಡ ಕುಟುಂಬದ ಹುಡುಗಿ, ಅವಳು ಇವತ್ತು ನಮ್ಮ ಶಾಲೆ ತಂಡದಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಾಳೆ ವೀಕೆಂಡ್. ಅವಳು ನಿಮ್ಮ ಮುಂದೆ ಎರಡು ಮಾತನಾಡ್ತಾಳೆ. ಇದನ್ನ ನಮ್ಮ ನಿವೇದಿತಾ ಮೇಡಮ್ ಕೇಳ್ಕೊಂಡ್ರು, ಒಂದು ಅವಕಾಶ ಕೊಡಕ್ಕೆ ಕೊಡ್ತಾ ಇದ್ದೀನಿ. ಜೊತೆಗೆ ಇದು ನಮ್ಮ ಪಠ್ಯಕ್ರಮ ಬೇಗ ಮುಗಿಸ್ಬಿಡಿ ರಶ್ಮಿ ಮೇಡಮ್ ಅಂದ್ರು, ಹಂಗಾಗಿ ಮರ್ತುಬಿಟ್ಟೆ. ಇದು ನಾವಾಗೆ ರಿಲೀಸ್ ಮಾಡಿರುವಂತಹ ನಮ್ಮ ಶಾಲೆಯ ಟೆಕ್ಸ್ಟ್ ಬುಕ್ ಅಥವಾ ಪಠ್ಯ ಪುಸ್ತಕ. ಇದನ್ನ ನಾವು ನಲಿಕಲಿಯಿಂದ ತಗೊಂಡು ಜೊತೆಗೆ ನಮಗೆ ಏನೇನ್ ಬೇಕು, ಯಾಕಂದ್ರೆ ನಮ್ಮ ಮಕ್ಕಳೆಲ್ಲ ಎನ್ ಆರ್ ಐ ಬರ್ತಿದಂಗೆನೆ ಯಾರೂನು, ಆಮೇಲೆ ಇನ್ನೊಂದು ವಯಸ್ಸು ಎಲ್ರದ್ದು ಐದು ವರ್ಷ ಹತ್ತು ತಿಂಗಳಿರಲ್ಲ, ಬೇರೆ ಬೇರೆ ವಯಸ್ಸು ಬೇರೆ ಬೇರೆ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ತಾರೆ. ಎಲ್ಲರಿಗೂ ಅನುಕೂಲ ಆಗೋಂಗೆ ನಮ್ಮದೇ ಆದ ಒಂದು ಪಠ್ಯ ಪುಸ್ತಕ ಮಾಡಿದೀವಿ. ಇಷ್ಟ ಹೇಳ್ತಾ ಸಂಹಿತಂಗೆ ಅವಕಾಶ ಕೊಡ್ತೀನಿ. ಇವಳ ಹೆಸರು ಸಂಹಿತಾ ಗಿರೀಶ್ ಚಾಯ್ಸ್. ಮತ್ತೆ ಬರ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ನಿಮ್ ಎಲ್ಲರಿಗೂ ಗೊತ್ತಿರುವ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡಲ್ವಾ? ಆದ್ರೆ ನಂತರ ಕನ್ನಡ ನಾಡಲ್ಲಿ ಹುಟ್ಟಿಲ್ಲದೆ ಇರುವ ಕನ್ನಡತಿಯ ಕಥೆಯನ್ನು ಒಂದ್ಸಲ ಕೇಳುತ್ತೀರಾ? ಎಲ್ಲರಿಗೂ ನಮಸ್ಕಾರ ಮತ್ತೊಮ್ಮೆ. ನನ್ನ ಹೆಸರು ಸಂಹಿತಾ ಅಂತ. ನಾನೀಗ ಟೆಕ್ನಿಕಲ್ ಯೂನಿವರ್ಸಿಟಿ ಮ್ಯೂನಿಕ್ ನಾಲ್ಕನೇ ವರ್ಷದಲ್ಲಿ ಕಂಪ್ಯೂಟರ್ ಸೈನ್ಸ್ ನ ಓದುತ್ತಿದ್ದೇನೆ. ಸಮ್ಮೇಳನಕ್ಕೆ ಬಂದಿದ್ದ ಎಲ್ಲರಿಗೂ ನನ್ನ ಕಡೆಯಿಂದ ಸ್ವಾಗತವನ್ನು ತಿಳಿಸುತ್ತೇನೆ. ಜರ್ಮನಿಯಲ್ಲಿ ಹುಟ್ಟಿ ಬೆಳೆದಿರುವ ಕನ್ನಡದ ಯುವಕರಿಯಾಗಿ ಮತ್ತೆ ನಮ್ಮ ನಮ್ಮ ಕನ್ನಡ ಶಾಲೆ ಜರ್ಮನಿ ಆನ್ಲೈನ್ ತಂಡದಿಂದ ಶಿಕ್ಷಕಿಯಾಗಿ ಮತ್ ಇಲ್ಲಿ ನಿಲ್ಲಕ್ಕೆ, ನನ್ ಈ ವೇದಿಕೆ ಮೇಲೆ ನಿಲ್ಲಕ್ಕೆ ನನಗೊಂದು ಬಹಳ ದೊಡ್ಡ ಹೆಮ್ಮೆ. ಈ ಅವಕಾಶ ಕೊಟ್ಟಿದವರು ನಮ್ಮ ಎಂ ಕೆ ಎಸ್ ಮ್ಯೂನಿಕ್ ತಂಡದಿಂದ ಶಿಕ್ಷಕಿ ರಶ್ಮಿ ಅವರಿಗೆ ಧನ್ಯವಾದಗಳು. ನಾನು ಪ್ರಾರ್ಥನೆ ಮತ್ತು ರಾಷ್ಟ್ರಗೀತೆ ಮತ್ತು ಹಾಡುಗಳನ್ನ ಹೇಳ್ಕೊಡ್ತೇನೆ. ನಮ್ಮ ಮಕ್ಕಳು ಈ ರೀತಿಯಲ್ಲಿ ಕನ್ನಡವನ್ನ ಬಹಳ ಖುಷಿಯಲ್ಲಿ ಕಲಿತಿದ್ದೇವೆ. ನಾನಂತೂ ಚಿಕ್ಕವಳಾಗಿದ್ದಾಗ ಇಪ್ಪತ್ತು ವರ್ಷ ಹಿಂದೆ ಕನ್ನಡವನ್ನು ಓದೋದು ಮತ್ತು ಬರೆಯೋದನ್ನ ನಮ್ಮ ತಂದೆ ತಾಯಿಯಿಂದ ಕಲಿಬೇಕಾಗಿತ್ತು. ಆ ವಯಸ್ಸಿನಲ್ಲಿ ಬೆಂಗಳೂರು ಮತ್ತೆ ಶಿವಮೊಗ್ಗಕ್ಕೆ ತುಂಬಾ ಸಲ ಹೋಗಿದ್ದಕ್ಕೆ ಇಲ್ಲಿಗೆ ಬರೋದು ಕೂಡ ನಂಗೆ ತುಂಬಾ ಇಷ್ಟ ಇದೆ ಬೆಂಗಳೂರಿಗೆ, ಮತ್ತೆ ಈ ಮಂಡ್ಯನೂ ಕೂಡ ನಂಗೆ ಇಷ್ಟ ಆಗ್ತಿದೆ. ಆದ್ರೆ ನನಗೆ ಜೊತೆಗೆ ಕಲಿಯೋ ನನ್ನ ವಯಸ್ಸಿನ ಮಕ್ಕಳು ಜಾಸ್ತಿ ಇರ್ಲಿಲ್ಲ. ಮತ್ತೆ ಜರ್ಮನಿಯಲ್ಲಿ ಹಿಂದಿ, ಸಂಸ್ಕೃತವಾದ ಪಂಜಾಬಿ ತರಹದ ಭಾರತೀಯ ಭಾಷೆಗಳಿಗೆ ಹೋಲಿಸ್ಕೊಂಡ್ರೆ ಕನ್ನಡ ಇನ್ನೂ ಅಷ್ಟು ಬೆಳೆದಿರ್ಲಿಲ್ಲ. ಈಗ ಇಪ್ಪತ್ತು ವರ್ಷ ಆದ್ಮೇಲೆ ನಮ್ಮ ಕನ್ನಡದವರ ಸಂಘ ಮತ್ತು ಎನ್ ಕೆ ಎಸ್ ತರಹದ ಹಲವಾರು ಸಂಘಟನೆಗಳು ತುಂಬಾ ಬೆಳೆಯೋದು ನೋಡಿ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗಿದೆ.
ನಮ್ಮಂತ ಮಕ್ಕಳಿಗೆ ಕನ್ನಡವನ್ನ ಕಲ್ಸೋದ ಕಷ್ಟ. ಆದ್ರೆ ಮುಂದಿನ ಪೀಳಿನ ಮಕ್ಕಳಿಗೆ ಕನ್ನಡವನ್ನು ಹೇಗ್ ಕಲ್ಸ ಹೇಗ್ ಕಲಿಸ್ಬೇಕು ಅಂತ ಎಲ್ಲರಿಗಿಂತ ಚೆನ್ನಾಗಿ ಗೊತ್ತಿರೋದೇ ನಮ್ಮಂತ ಮಕ್ಕಳು. ಕನ್ನಡವನ್ನು ಕಲಿಸಿ ಬೆಳೆಸಿ ಉಳಿಸಿ ಅಂತ ಒಂದು ಮಾತಿದೆ. ನಾನ್ ನಾವು ವಿದೇಶಿಯಲ್ಲಿ ಇರುವ ಕನ್ನಡಿಗರು ನಮ್ಮ ಕನ್ನಡ ಶಾಲೆ ತರಹದ ಸಂಘಟನೆಗಳಲ್ಲಿ ಇದನ್ನೇ ಮಾಡುತ್ತಿದ್ದೀವಿ, ಉಳಿಸ್ತಾ ಇದ್ದೀವಿ, ಬೆಳೆಸ್ತಾ ಇದ್ದೀವಿ ಮತ್ತು ಕಲಿಸ್ತಾ ಇದ್ದೀವಿ. ನಮ್ಮ ಮೇಲೆ ನಂಬಿಕೆ ಇಡಿ ಅಂತ ನಿಮ್ಮೆಲ್ಲರಿಗೂ ಬೇಡಿಕೋತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.
ಮತ್ತೊಮ್ಮೆ ಕನ್ನಡ ಶಾಲೆಯ ತಂಡದಿಂದ ಎಲ್ಲರಿಗೂ ಧನ್ಯವಾದಗಳು.